ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ವಿಡಿಯೋನ ಇವತ್ತಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ಬೆಳಗ್ಗೆ ಟಿಫನ್ ಮಾಡೋದು ಮತ್ತು ಮಧ್ಯಾಹ್ನಕ್ಕೆ ಸಾಂಬಾರು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಸೊ ನೀವೆಲ್ಲ ಯಾರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ. ಸೊ ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನು ಮರಿಬೇಡಿ. ಸೊ ಇವತ್ತು ಬುಧವಾರ ಬೆಳಿಗ್ಗೆ ಎದ್ದು ನಾನು ಟಿಫನ್ಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಎದ್ದಿದ್ದು ಲೇಟ್ ಆಗಿತ್ತು. ಸೊ ಹಾಗಾಗಿ ಸ್ವಲ್ಪ ಬೇಗ ಬೇಗ ಅಂದರೆ ವೀಡಿಯೋನ ಓಡಿಸಿದ್ದೀನಿ. ಇಷ್ಟು ಬೇಗ ಬೇಗ ಯಾರು ಮಾಡಲಿಕ್ಕಾಗಲ್ಲ. ತಿಂಡಿಗೆ ನಾನು ರೈಸ್ ಬಾತ್ ಮಾಡೋಣ ಅಂತ ಹೇಳಿಬಿಟ್ಟು ಹುರುಳಿಕಾಯಿ ಸೋಸ್ಕೊತಾ ಇದ್ದೀನಿ ನೋಡಿ. ತರಕಾರಿ ಎಲ್ಲ ಹಚ್ಕೊಂಡು ಮೊದಲನೇದಾಗಿ ಕ್ಯಾರೆಟು, ಹುರುಳಿಕಾಯಿ, ಆಲೂಗೆಡ್ಡೆ, ಈರುಳ್ಳಿ ಎಲ್ಲ ಹಚ್ಕೊಂಡು ಫಸ್ಟು ತಿಂಡಿ ಮಾಡ್ಕೊಂಬಿಡೋಣ. ಬಟಾಣಿ ನೆನೆಸಿಟ್ಟಿದ್ದೆ, ಮತ್ತು ಇಸ್ಕಿದ ಬೇಳೆ ಬೇರೆ ಇತ್ತು ಸ್ವಲ್ಪ, ಎಲ್ಲ ಹಾಕ್ಬಿಟ್ಟು ಒಂದು ಸೂಪರಾಗಿರೋಂತಹ ಒಂದು ರೈಸ್ ಬಾತ್ನ ರೆಡಿ ಮಾಡ್ತಾಯಿದ್ದೀನಿ ಇವತ್ತು. ಸೊ ನೀವೆಲ್ಲ ಯಾವ ಥರ ಮಾಡ್ತೀರಾ ನನಗೆ ಕಮೆಂಟ್ಸ್ ಸೆಕ್ಷನಲ್ಲಿ ಕಮೆಂಟ್ಸ್ ಮಾಡಿ ಬರ್ರಿ. ವಿಡಿಯೋ ಕಂಟಿನ್ಯೂ ಆಗುತ್ತೆ ನೋಡಿ. ಸಣ್ಣಗೆ ಹಚ್ಕೊತಾ ಇದ್ದೀನಿ ತರಕಾರಿ ಎಲ್ಲ ಹಚ್ಕೊಂಡು. ಇಲ್ಲಿ ನಾನು ರುಬ್ಲಿಕ್ಕೆ ಕೊತ್ತಂಬರಿ ಸೊಪ್ಪು ಮತ್ತು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ ಇಷ್ಟನ್ನು ಯೂಸ್ ಮಾಡ್ತಾಯಿದ್ದೀನಿ. ಯಾವುದೇ ತರಹ ಮಸಾಲೆ ಯೂಸ್ ಮಾಡ್ತಾಯಿಲ್ಲ, ಜಸ್ಟ್ ಸಿಂಪಲ್ಲಾಗಿ ಒಂದು ರೈಸ್ ಬಾತ್ ರೆಸಿಪಿ. ಕೊತ್ತಂಬರಿ ಸೊಪ್ಪೆಲ್ಲ ಚೆನ್ನಾಗಿ ತೊಳೆದು ಇಟ್ಕೊಂಡು ಸ್ವಲ್ಪ ದಪ್ಪನಾಗೇನೆ ಕಟ್ ಮಾಡಿಕೊಂಡು ಮಿಕ್ಸಿ ಜಾರೊಳಗೆ ಹಾಕ್ಕೊತಾ ಇದ್ದೀನಿ. ಬೆಳ್ಳುಳ್ಳಿ ಸುಲ್ಕೊತಾ ಇದ್ದೀನಿ.
ನೋಡಿ, ಹಚ್ಚಿಟ್ಕೊಂಡಿದ್ದೀನಿ, ಒಂದು ತಟ್ಟೆಲ್ಲ ಹಾಕಿ ಇಟ್ಕೊಂಡಿದ್ದೀನಿ. ಈರುಳ್ಳಿ ಒಂದು ದೊಡ್ಡದು ಸೈಜ್ದು, ಎರಡು ಕ್ಯಾರೆಟು, ಒಂದು ಆಲೂಗೆಡ್ಡೆ, ಟೊಮೊಟೊ ಎರಡು, ಬಟಾಣಿ, ಹಸಿ ಬಟಾಣಿ ಅಲ್ಲ, ಒಣಗಿರೋ ಬಟಾಣಿ ನೆನೆಸಿಟ್ಟಿದ್ದೆ, ನೈಟ್ ನೆನೆ ಹಾಕಿದ್ದೆ. ಮತ್ತು ಇದು ಬೇಳೆ, ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ಕಾಯಿ ತುರಿ, ಇಷ್ಟನ್ನು ಆ್ಯಡ್ ಮಾಡ್ಕೊಂಡು ಪೇಸ್ಟ್ ಮಾಡ್ಕೊತೀನಿ. ತರ್ತರಿಯಾಗಿ ಮಾಡ್ಕೊಂಡಿದ್ದೀನಿ, ಜಾಸ್ತಿ ಪೇಸ್ಟ್ ಮಾಡಿಲ್ಲ. ನೋಡಿ, ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಕುಕ್ಕರ್ಗೆ ಒಂದು ಎರಡರಿಂದ ಮೂರು ಸ್ಪೂನ್ ಆಗೋಷ್ಟು ಎಣ್ಣೆನ, ಅಡುಗೆ ಎಣ್ಣೆ ಯೂಸ್ ಮಾಡ್ತಾಯಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಒಗ್ಗರಣೆಗೆ. ಇಲ್ಲಿ ನನ್ನ ಮಗಳು ನಾನು ಹಿಡಿಬೇಕು ಕ್ಯಾಮ್ರಾ, ನಾನು ಹಿಡಿಬೇಕು ಅಂತ ಇದು ಮಾಡಿ ನೋಡಿ ಕ್ಯಾಮ್ರಾನ ಅಲ್ಲಾಡಿಸಿದ್ದಾಳೆ ಹಿಂಗೆ. ಆಮೇಲೆ ನೀನೇ ಇಟ್ಕೋ ಅಂತ ಹೇಳ್ಬಿಟ್ಟು ಬಿಟ್ಬಿಟ್ಟು ಹೋದ್ಲು. ಸೊ ಎಣ್ಣೆ ಹತ್ರ ಇದ್ದಾಗ ಮಕ್ಕಳನ್ನ ಹತ್ರ ಇಟ್ಕೊಳ್ಳೋದು ಸ್ವಲ್ಪ ಡೇಂಜರ್ ಅಲ್ವಾ, ಹಾಗಾಗಿ ಬೈತಾ ಇದ್ದೆ. ಸೊ ಅವಳು ಹೋಗಮ್ಮ ಅಂತ ಹೇಳಿದ್ದಕ್ಕೆ ಅರ್ಥನೇ ಮಾಡ್ಕೊತಾ ಇರಲಿಲ್ಲ. ಸ್ವಲ್ಪ ಸಾಸಿವೆ ಏನಾಯಿತು, ಒಂಚೂರು ಸಿಡಿತು, ಅಂದರೆ ಏನೂ ಆಗಲಿಲ್ಲ ಅವಳಿಗೆ, ಕೈಗೆ ಸಿಡ್ದಿದ್ದಕ್ಕೆ ಆವಾಗ ನನಗೆ ನಾನು ಇರಲ್ಲಮ್ಮ, ನಾನು ಹೋಗ್ತೀನಿ ಅಂತ ಆವಾಗ ಇಳಿದ್ಬಿಟ್ಟು ಹೋದ್ಲು. ಆವಾಗ ನೋಡಿ ನಾನು ಕ್ಯಾಮ್ರಾನ ಇಡ್ತೀನಿ. ಇವಾಗ ಅಲ್ಲಾಡಿಸ್ತಾನೆ ಇದ್ದಾಳೆ, ಅವಳೇ ಇರೋದು ಇವಾಗ ಕ್ಯಾಮ್ರಾ ಇಟ್ಕೊಂಡಿರೋದು. <laughs> ನೆಕ್ಸ್ಟು ಇವಾಗ ಸಾಸಿವೆ ಸಿಡೀತೈತೆ, ಸೊ ಆವಾಗ ಎದ್ದು ಇಳ್ದು ಹೋಗ್ತಾಳೆ. ನಿಮ್ಮ ಮನೇಲೂ ಇದೇ ಥರ ಮಾಡ್ತಾರಾ ಮಕ್ಕಳು? ಕಮೆಂಟ್ಸ್ ಮಾಡಿ ಫ್ರೆಂಡ್ಸ್. ನಾನಿವಾಗೆಲ್ಲ ಹಚ್ಚಿಟ್ಕೊಂಡಿರೋದನ್ನು ಎಲ್ಲ ಇವಾಗ ಹೋದ್ಲು. ಇವಾಗ ಕೈಯಲ್ಲಿ ನಾನು ಕ್ಯಾಮ್ರಾ ಆನ್ ಮಾಡಿಕೊಂಡು, ಸೊ ಸ್ಟ್ಯಾಂಡ್ ಇದೆ, ಸ್ಟ್ಯಾಂಡ್ ತುಂಬಾ ಅದು ಒಂದು ಸ್ವಲ್ಪ ಶೇಕ್ ಆಗುತ್ತೆ, ಅಂದರೆ ನೀಟ್ ನೀಟಾಗಿ ಕುತ್ಕೊಳ್ಳಲ್ಲ. ತೊಗೊಂಡಿದ್ದೆ ಒಂದು, ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ ಮೇಲೇ ಸ್ಟಾರ್ಟಿಂಗೇ ತೊಗೊಂಡಿದ್ದೆ, ಬಟ್ ಅದು ಯೂಸ್ ಮಾಡ್ತಾ ಇಲ್ಲ ನಾನು ಜಾಸ್ತಿ. ಯಾವಾಗಾದರೂ ಒಂದೊಂದು ಟೈಮ್ ಮಾತ್ರ ಯೂಸ್ ಮಾಡ್ತೀನಿ. ಅದನ್ನು ತೋರಿಸಿಲ್ಲ, ವೀಡಿಯೋದಲ್ಲಿ ತೋರಿಸ್ತೀನಿ ಯಾವತ್ತಾದರೂ ಒಂದಿನ. ರುಬ್ಬಿರೋಂಥ ಮಸಾಲೆನ ಸೇರಿಸ್ಬಿಟ್ಟು ಸ್ವಲ್ಪ ಹೊತ್ತು ಮುಚ್ಚಿಟ್ಟು ಬೇಯಿಸ್ಕೊತೀನಿ.
ಎರಡು ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ ನೋಡಿ. ಚೆನ್ನಾಗಿ ಆಗಲೇ ತಳ ಹತ್ತುತ್ತೈತೆ. ಮಧ್ಯೆ ಮಧ್ಯೆ ತೆಗೆದು ಮಿಕ್ಸ್ ಮಾಡ್ಕೊಬೇಕು. ಸೊ ಪಕ್ಕದಲ್ಲಿ ನೀರಿಟ್ಟಿದ್ದೀನಿ, ಬಿಸಿನೀರು, ಇದಕ್ಕೆ ಆ್ಯಡ್ ಮಾಡಲಿಕ್ಕೆ. ಸೊ ಏನು ಅನ್ಕೊಂಬೇಡಿ, ನನ್ನ ಮಗಳು ಮಾತಾಡ್ತಾ ಇರ್ತಾಳೆ ಮಧ್ಯೆ ಮಧ್ಯೆ. ಸುಮ್ಮನಿರು ಅಂದರೂ ಸುಮ್ಮನಿರಲ್ಲ, ಮಕ್ಕಳಾಗೆ ಅಲ್ವಾ. ಅಕ್ಕಿನ ಒಂದೆರಡರಿಂದ ಮೂರು ಸಲ ತೊಳೆದ್ಬಿಟ್ಟು ಆ್ಯಡ್ ಮಾಡ್ಕೊತೀನಿ. ಇದು ಸ್ವಲ್ಪ ಅರ್ಧ ಬರ್ಧ ಬೇಯ್ತಿದ್ದಂಗೆ ಸೊ ಅಕ್ಕಿನ ಆ್ಯಡ್ ಮಾಡ್ತಾಯಿದ್ದೀನಿ. ನಾನು ಎರಡು ಗ್ಲಾಸ್ ಅಕ್ಕಿನ ತೊಗೊಂಡಿದ್ದೀನಿ. ಎರಡು ಗ್ಲಾಸ್ ಅಕ್ಕಿನ ಹಾಕ್ಬಿಟ್ಟು ಸ್ವಲ್ಪ ಎಲ್ಲ ಮಿಕ್ಸ್ ಮಾಡಿ ಕಾಯ್ದಿರೋಂಥ ಬಿಸಿನೀರನ್ನ ಮಿಕ್ಸ್ ಏನು ಮಾಡ್ತಾಯಿಲ್ಲ, ಜಸ್ಟ್ ನೀರು ಹಾಕ್ತಾಯಿದ್ದೀನಿ ನೋಡಿ. ಎರಡು ಲೋಟಕ್ಕೆ ನಾನು ಹೈ ಎರಡು ಲೋಟ ಅಕ್ಕಿಗೆ ಐದು ಲೋಟ ನೀರನ್ನು ಹಾಕ್ತಾಯಿದ್ದೀನಿ. ಯಾಕಂದರೆ ತರಕಾರಿ ಕಾಳು ಎಲ್ಲ ಇದೆಯಲ್ಲ, ಹಾಗಾಗಿ ಬೇಯಲಿಕ್ಕೆ ಸ್ವಲ್ಪ ನೀರು ತಗೊಳುತ್ತೆ. ಹಾಗಾಗಿ ಐದು ಲೋಟ ನೀರನ್ನು ಮುಂಚೆಯೇ ನಾನು ಬಿಸಿ ಮಾಡಿ ಇಟ್ಕೊಂಡಿದ್ದೆ. ಸೊ ಹಾಗಾಗಿ ಅದನ್ನು ಆ್ಯಡ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡ್ತೀನಿ. ಸ್ವಲ್ಪ ಒಂದೇ ಒಂದು ಕುದಿ ಬರೋವರೆಗೂ ಇಟ್ಕೊಬೇಕು. ಆಮೇಲೆ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಬೇಕು, ಯಾಕಂದರೆ ತಳ ಹತ್ತೋದಿಲ್ಲ ಇದರಿಂದ. ಎಲ್ಲ ಒಂದು ಸಲ ಮಿಕ್ಸ್ ಮಾಡಿಬಿಟ್ಟು ಕ್ಲೋಸ್ ಮಾಡೋದು. ಕ್ಲೋಸ್ ಮಾಡಿಬಿಟ್ಟು ಇದು ಎರಡು ವಿಷಲ್ ಬರೋ ತನಕ ಬಿಟ್ಬಿಡ್ತೀನಿ ನಾನು. ಸ್ವಲ್ಪ ಲೋ ಫ್ಲೇಮಲ್ಲೇ ಇಡ್ತೀನಿ, ಹೈ ಫ್ಲೇಮಲ್ಲಿ ಇಟ್ಟಿದ್ದೀನಿ, ಆಮೇಲೆ ಲೋ ಫ್ಲೇಮ್ ಮಾಡ್ತೀನಿ. ಸೊ ಅದನ್ನು ವಿಡಿಯೋದಲ್ಲಿ ತೋರಿಸಿಲ್ಲ ನೋಡಿ. ಫುಲ್ ಲೀಸ್ ಆಗಿದೆ, ಗ್ಯಾಸ್ ರಿಲೀಸ್ ಆಗಿದೆ. ನೋಡಿ ಯಾವ ಥರ ಆಗಿದೆ ಅಂತ ಹೇಳಿ ನೋಡಿ. ಸಿಂಪಲ್ಲಾಗಿ ಒಂದು ರೈಸ್ ಬಾತ್ ರೆಸಿಪಿ ಹೇಗೆ ಅನ್ನಿಸ್ತು ನೋಡಿ, ತುಂಬ ಟೇಸ್ಟಿಯಾಗಿತ್ತು. ಸೊ ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳಿ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ಸ್ ಮಾಡಿ.
ಆಮೇಲೆ ಇರೋ ಪಾತ್ರೆ ಎಲ್ಲ ಎಲ್ಲ ನೀಟಾಗಿ ಎಲ್ಲ ವಾಶ್ ಮಾಡಬೇಕಿತ್ತು. ಆಮೇಲೆ ವಾಶ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಫಸ್ಟು ಟಿಫನ್ ಮಾಡ್ಕೊತೀವಿ. ನಾನು ನನ್ನ ಮಗಳು ಇಬ್ಬರೇ ಇರೋದು. ಫಸ್ಟ್ ಅವಳಿಗೂ ಸ್ವಲ್ಪ ಹುಷಾರಿಲ್ವಲ್ಲ, ನಾನೇ ಟಿಫನ್ ತಿನ್ನಿಸ್ಬೇಕು. ಹಾಗಾಗಿ ಟಿಫನ್ ಹಾಕ್ಕೊಂಡು ಆಲ್ರೆಡಿ ಟೈಮ್ ಬಂದು ನೈನ್ ತರ್ಟಿ ಆಗ್ತಾ ಬಂದಿತ್ತು. ಟಿಫನ್ ತಿಂದ್ಬಿಟ್ಟು ಸಾಂಬಾರಿಗೆ ಹಾಗೆ ಸಾಂಬಾರು ಮಾಡಿಟ್ಬಿಡೋಣ ಅಂತ ಹೇಳಿಬಿಟ್ಟು ಹುಳ್ಳಿಕಾಯಿ ಸೊಪ್ಪು ಎಲ್ಲ ಇತ್ತು. ಹಾಗಾಗಿ ಹುಳ್ಳಿಕಾಯಿ ಸೊಪ್ಪನ್ನು ಹಚ್ಚಿಟ್ಕೊಂಡಿದ್ದೀನಿ. ನೋಡಿ, ಸೊಪ್ಪೆಲ್ಲ ತೊಳೆದು ಹುಳ್ಳಿಕಾಯಿ ಎಲ್ಲ ತೊಳೆದು ಹಚ್ಚಿಟ್ಕೊಂಡಿದ್ದೀನಿ. ಸೊಪ್ಪು ಬಂದು ಇಲ್ಲೇ ಹೊಲದಲ್ಲಿ ಸಿಕ್ಕಿರೋ ಅಂಥ ಸೊಪ್ಪು, ಅಂದರೆ ಅಣ್ಣೆ ಸೊಪ್ಪು ಮತ್ತು ಸ್ವಲ್ಪ ಸಬಾಕ್ಷಿ ಸೊಪ್ಪು ಮತ್ತು ಎಲ್ಲ ಅಂದರೆ ಮಿಕ್ಸ್ ಸೊಪ್ಪು ಎಲ್ಲ ಹಾಕ್ಬಿಟ್ಟು ಹುಳ್ಳಿಕಾಯಿ ಹಾಕ್ಬಿಟ್ಟು ಬಸ್ಸಾರು ಮಾಡ್ತಾಯಿದ್ದೀನಿ. ಈ ಕಡೆ ಈರುಳ್ಳಿ, ಟೊಮೊಟೊ ಮತ್ತು ಬೆಳ್ಳುಳ್ಳಿ ಎಲ್ಲ ಇದು ಖಾರಕ್ಕೆ ಮಸಾಲೆಗೆ ರುಬ್ಬಿಟ್ಕೊತಾ ಇದ್ದೀನಿ. ಇದನ್ನು ಫ್ರೈ ಮಾಡ್ಕೊತೀನಿ ಎಣ್ಣೆಯಲ್ಲಿ. ಕಾಯಿ ತುರಿ ಮತ್ತು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಒಗ್ಗರಣೆಗೆ ಹಚ್ಚಿಟ್ಕೊಂಡಿದ್ದೀನಿ. ಈಗ ಒಂದು ಲೋಟ ಬೇಳೆ ಮತ್ತು ಒಂದು ಅರ್ಧ ಲೋಟ ಹೆಸ್ರು ಕಾಳನ್ನ ನೆನೆಸಿಟ್ಟಿರೋಂಥ ಹೆಸ್ರು ಕಾಳನ್ನ ನೈಟ್ ಫುಲ್ಲು ನೆನೆಸಿಟ್ಟಿದ್ದೆ ಮೊಳಕೆ ಕಟ್ಟಲಿಕ್ಕೆ ಅಂತ. ಆ ಹೆಸ್ರು ಕಾಳನ್ನ ತೊಳೆದು ಇದಕ್ಕೂ ಆ್ಯಡ್ ಮಾಡ್ತಾಯಿದ್ದೀನಿ. ಸೊಪ್ಪು ಮತ್ತು ಹುಳ್ಳಿಕಾಯಿ ಹೆಚ್ಚಿಟ್ಕೊಂಡಿರೋದನ್ನು ಹಾಕ್ಬಿಟ್ಟು ಎಷ್ಟು ಬೇಕಾದಷ್ಟು ಬಸ್ಸಾರಿಗೆ ಸ್ವಲ್ಪ ನೀರನ್ನ ಜಾಸ್ತಿನೇ ಇಟ್ಕೊಬೇಕು, ಯಾಕಂದರೆ ಅಂದರೆ ಉಕ್ಕು ಬರಲ್ಲ. ಸೊ ಉಕ್ಕು ಬರ್ದಂಗೆ ಒಂದು ಟಿಪ್ ಹೇಳ್ಕೊಡ್ತೀನಿ ಈ ವಿಡಿಯೋದಲ್ಲಿ. ಏನಪ್ಪ ಅಂದರೆ, ಸೊ ನೀವು ನೀರು ಮತ್ತು ಏನು ಬಸ್ಸಾರಿಗೆ ಇಡ್ತಾಯಿದ್ದೀರ ಎಲ್ಲ ಹಾಕಿದ್ದಾದಮೇಲೆ ಉಪ್ಪೆಲ್ಲ ಹಾಕಿ ಒಂದು ಸ್ವಲ್ಪ ಎಣ್ಣೆ ಯೂಸ್ ಮಾಡೋದ್ರಿಂದ ಮೇಲೆ ನೀರಂದರೆ ಕುಕ್ಕರಲ್ಲಿ ನೀರು ಆಚೆ ಬರೋದಿಲ್ಲ. ಸೊ ಇದೊಂದು ಟಿಪ್ಪು, ಇಷ್ಟ ಆದರೆ ನೀವು ಕೂಡ ಟ್ರೈ ಮಾಡಿ. ಪಕ್ಕದಲ್ಲಿ ಹಾಗೆಯೇ ಹುಣಸೆಹಣ್ಣು ಮತ್ತು ಎಣ್ಣೆ ಹಾಕ್ಬಿಟ್ಟು ಇದಕ್ಕೆ ಒಂದು ಜೀರಿಗೆ ಆ್ಯಡ್ ಮಾಡ್ತೀನಿ. ಒಂದು ಸ್ಪೂನ್ ಜೀರಿಗೆ ಆ್ಯಡ್ ಮಾಡಿ ಒಂದೇ ಒಂದು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ ಎಣ್ಣೆಯಲ್ಲಿ. ಚೆನ್ನಾಗಿ ಈರುಳ್ಳಿ ಎಲ್ಲ ಕಲ್ಲರ್ ಹೋಗಿ ಚೆನ್ನಾಗಿ ಆಗೋವರೆಗೂ ಫ್ರೈ ಮಾಡಿಕೊಂಡು ಇದನ್ನು ರುಬ್ಬಲಿಕ್ಕೆ ಯೂಸ್ ಮಾಡ್ತೀನಿ. ಒಬ್ಬೊಬ್ಬರು ಹಸಿದೇ ರುಬ್ಬಾಕ್ತಾರೆ, ಒಬ್ಬೊಬ್ಬರು ಅಂದರೆ ಇದು ಕುಕ್ಕರಲ್ಲಿ. ನಾನು ಈ ಥರ ಟ್ರೈ ಮಾಡ್ತೀನಿ, ನೀವು ಈ ಥರ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ಸ್ ಮಾಡಿ. ಇವಾಗ ಹುರಿದಿಟ್ಕೊಂಡಿದ್ನಲ್ಲ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ ಅದೆಲ್ಲನೂ ತಕ್ಕೊಂಡು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಒಂದು ಸ್ಪೂನ್ ಮಸಾಲೆ ಪುಡಿ, ಒಂದು ಸ್ಪೂನ್ ಖಾರದ ಪುಡಿ ಮತ್ತು ಕಾಯಿ ಮತ್ತು ಕಡಲೆ ನುಣ್ಣಗೆ ಪೇಸ್ಟ್ ಮಾಡಿಕೊಂಡು ಇವಾಗ ಒಗ್ಗರಣೆಗೆ ರೆಡಿ ಮಾಡ್ಕೊಂಡಿದ್ನಲ್ಲ ಅದಕ್ಕೆ ಎಣ್ಣೆ, ಸಾಸಿವೆ, ಚಿಟ್ಕೊಂಡಿರೋಂತಹ ಈರುಳ್ಳಿ, ಮೆಣಸಿನ್ಕಾಯಿ ಎಲ್ಲ ಹಾಕ್ಬಿಟ್ಟು ಆ ಕಡೆ ನಾನು ಸೊಪ್ಪು ಮತ್ತು ಹುಳ್ಳಿಕಾಯಿಗೆ ಒಗ್ಗರಣೆ ರೆಡಿ ಮಾಡ್ಕೊಂಡಿದ್ದೀನಿ. ಇದನ್ನು ನೋಡಿ ಈ ಥರ ಬಸಿಯಲ್ಲ ನಾನು, ಈ ಥರ ಏನು ಬೋಂಡ ತೇಲ್ಸೋದು ಇದಿರುತ್ತಲ್ಲ ಜಾಲರ, ಇದರಲ್ಲಿ ಈ ಥರ ನೀರೆಲ್ಲ ಬಸಿದ್ಬಿಟ್ಟು ಕಾಯಿ ಹುರಿದು ಇಟ್ಕೊಂಡಿದ್ದೀನಲ್ಲ ಅದೇ ತಟ್ಟೆಗೆ ಹಾಕ್ತೀನಿ. ನೋಡಿ, ಎಲ್ಲನೂ ಟ್ರಾನ್ಸ್ಫರ್ ಮಾಡ್ಕೊತೀನಿ. ನೋಡಿ, ನೈಟ್ ಕ್ಲೀನ್ ಮಾಡಿರೋ ಇರೋವಂಥ ಸ್ಟೌವು ಆಗಲೇ ಹೇಗಾಗ್ಬಿಟ್ಟಿದೆ. ಜಸ್ಟ್ ಒಂದು ತಿಂಡಿ ಸಾಂಬಾರು ಮಾಡ್ತಾ ಇರೋದು ಅಷ್ಟೇ. ಇದು ಅಡುಗೆ ಎಲ್ಲ ಆದಮೇಲೆ ನೀಟಾಗಿ ಇನ್ನೊಂದು ಸಲ ಎಲ್ಲ ಕ್ಲೀನ್ ಮಾಡಿ ನೀಟ್ ಮಾಡಬೇಕು. ಎಲ್ಲ ಹಾಕ್ಕೊಂಡಿದ್ದೀನಿ. ಇದನ್ನ ಪೂರ್ತಿಯಾಗಿ ತಣ್ಣಗಾಗಲಿಕ್ಕೆ ಬಿಟ್ಬಿಡ್ತೀನಿ, ಯಾಕಂದರೆ ನೀರನ್ನ ಶೋಧಿಸ್ಕೊಬೇಕು. ಇದನ್ನು ತೆಗೀತೀನಿ, ನೀರನ್ನ ಬೇರ್ಪಡಿಸ್ತೀನಿ. ಸೊ ಹಾಗಾಗಿ ಕಂಪ್ಲೀಟಾಗಿ ತಣ್ಣಗಾಗಲಿಕ್ಕೆ ಬಿಟ್ಬಿಡ್ತೀನಿ ಅದನ್ನು. ಈ ಕಡೆ ಒಗ್ಗರಣೆ ರೆಡಿಯಾಗಿದೆ. ಇಲ್ಲಿ ಬಂದು ಇದೇ ಸಾಂಬಾರು, ಅಂದರೆ ಸಾಂಬಾರು ಸ್ವಲ್ಪ ನೀರು ಜಾಸ್ತಿ ಇದ್ದರೆ ಸ್ವಲ್ಪ ತೆಗೆದ್ಕೊತೀನಿ. ನೋಡಿ, ಒಂದು ಮೂರು ಸೌಟು ಆಗೋವಷ್ಟು ತೆಕ್ಕೊತೀನಿ, ಯಾಕಂದರೆ ತೆಳ್ಳಗಾಗ್ಬಿಡುತ್ತೆ. ಅಕಸ್ಮಾತ್ ಗಟ್ಟಿ ಆದರೆ ಬೇಕಾದರೆ ಆ್ಯಡ್ ಮಾಡ್ಕೊಬೋದು ಈ ನೀರನ್ನು. ಹಾಗಾಗಿ ಸ್ವಲ್ಪ ತೆಗಿತೀನಿ, ಈ ಥರ ಫಾಲೋ ಮಾಡ್ತೀನಿ. ನೀ ನೀವು ಇದೇ ಥರ ಮಾಡ್ತೀರಾ? ಸೊ ಇವಾಗ ರುಬ್ಬಿಟ್ಕೊಂಡಿರೋಂಥದ್ದು ಇದನ್ನು ಆ್ಯಡ್ ಮಾಡ್ತೀನಿ. ಮತ್ತು ಸ್ವಲ್ಪ ನೀರು ತೊಗೊಂಡು ತೆಳ್ಳಗಿರೋದೆಲ್ಲ ಅಂದರೆ ಸಾಂಬಾರಲ್ಲಿರೋಂತಹ ನೀರನ್ನು ತಗೊಂಡು ಮಿಕ್ಸಿ ಜಾರ್ ತೊಳೆದ್ಬಿಟ್ಟು ಹಾಕ್ತಾಯಿದ್ದೀನಿ. ಅದರಲ್ಲೆಲ್ಲ ಮಸಾಲೆ ಇತ್ತಲ್ಲ ಅದೆಲ್ಲ. ನೋಡಿ ಸಾಂಬಾರು ಯಾವ ಥರ ಆಗಿದೆ ಅಂತ. ನೀವು ಯಾವ ಥರ ಮಾಡ್ತೀರಾ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ಸ್ ಮಾಡಿ. ಸೊ ಇದಕ್ಕೆ ಯಾವುದೇ ಥರ ಒಗ್ಗರಣೆನ ನಾನು ರೆಡಿ ಮಾಡ್ಕೊತಾ ಇಲ್ಲ. ಈಗ ಏನು ಹುಳ್ಳಿಕಾಯಿಗೆ ಹಾಕಿದ್ದೀನಿ, ಒಗ್ಗರಣೆ ಮಾಡಿದ್ದೀನಿ, ಅದನ್ನೇ ಸ್ವಲ್ಪ ತೆಗೆದು ಹಾಕ್ತೀನಿ.
ನೋಡಿ, ಅದನ್ನೇ ಒಂದೆರಡು ಸ್ಪೂನ್ ತೆಗೆದ್ಬಿಟ್ಟು ಹಾಕ್ತೀನಿ ಅಷ್ಟೆ.
ಅಷ್ಟೇನಾ?
ಸಾಂಬಾರು ಒಂದು ತಿಕ್ನೆಸ್ಸಲ್ಲಿ ಆಗಿದೆ ನೋಡಿ. ಒಬ್ಬೊಬ್ಬರು ತೆಳ್ಳಗೆ ಮಾಡ್ತಾರೆ, ಒಬ್ಬೊಬ್ಬರು ಗಟ್ಟಿ ಮಾಡ್ತಾರೆ. ನಾನು ಬಂದು ಮೀಡಿಯಮ್ನಲ್ಲಿ ಮಾಡೋ ಅಂಥದ್ದು. ಇದು ಮುದ್ದೆ, ಅನ್ನ ಏನು ಬೇಕಾದ್ರೂ ಊಟ ಮಾಡ್ಬೋದು. ನೋಡಿ, ಇದನ್ನು ನೀರನ್ನು ಇದಕ್ಕೆ ಹಿಂಡ್ಕೊಂಬಿಡ್ತೀನಿ. ನೀರನ್ನ ಹಾಕ್ಬಿಟ್ಟು ನಾನು ಒಗ್ಗರಣೆ ಹಾಕಲ್ಲ. ಸೊ ನೀರನ್ನು ತೆಗೆದಿಟ್ಕೊಂಬಿಟ್ಟು ಹಾಕ್ತೀನಿ. ಎಲ್ಲದನ್ನು ಅದೇ ಥರ ಮಾಡಿಬಿಟ್ಟು ಒಗ್ಗರಣೆಲಿ ಸ್ವಲ್ಪ ಹುರ್ಕೊತೀನಿ ಸೊಪ್ಪನ್ನು, ಹುರುಳಿಕಾಯಿನ.
ಅಮ್ಮ, ಇದನ್ನ ಹಾಕಿಲ್ಲ.
ಹಾಕಿದ್ದೀನಿ, ಹೋಗೋದನ್ನು ಹಾಕಿದ್ದೀನಿ, ಎಲ್ಲ ಹಾಕಿದ್ದೀನಿ, ನಾಲ್ಕು ಸಿರಪ್ಪು ಹಾಕಿದ್ದೀನಿ. ನೀವು ಇದೇ ಥರ ನೀರನ್ನು ಬೇರ್ಪಡಿಸ್ಬಿಟ್ಟು ಪಲ್ಯ ಮಾಡ್ಕೊತೀರಾ ಅಥವಾ ಹಾಗೆ ಮಾಡ್ಕೊತೀರಾ? ಫ್ರೆಂಡ್ಸ್, ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ಸ್ ಮಾಡಿ. ಸೊ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಸ್ ನೋಡ್ತೀರಾ ಬಟ್ ಸಬ್ಸ್ಕ್ರೈಬ್ ಮಾಡ್ಕೊಳಲ್ಲ, ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಸಪೋರ್ಟ್ ಮಾಡ್ತಾಯಿರಿ ಹೀಗೆ. ಸೊ ನೋಡಿ, ಎಲ್ಲ ಹಿಂಡ್ಕೊಂಬಿಟ್ಟು ಸೊಪ್ಪಿನ ನೀರೆಲ್ಲ ಹಿಂಡ್ಕೊಂಬಿಟ್ಟು ಸ್ವಲ್ಪ ಚೆನ್ನಾಗಿ ಅಂದರೆ ಬಿಸಿ ಮಾಡಬೇಕು, ಅಂದರೆ ಫ್ರೈ ಮಾಡಬೇಕು ಚೆನ್ನಾಗಿ. ಇಲ್ಲ ಅಂದರೆ ಮಧ್ಯಾಹ್ನಕ್ಕೆಲ್ಲ ಸ್ಮೆಲ್ ಬಂದುಬಿಡುತ್ತೆ. ಸೊಪ್ಪು ಹುರುಳಿಕಾಯಿ ಏನಿರುತ್ತೆ ಅದು ಸ್ವಲ್ಪ ಚೆನ್ನಾಗಿ ಹುರ್ಕೊಬೇಕು. ನೋಡಿ, ಎಲ್ಲ ಇದು ಮಾಡ್ಕೊಂಡಿದ್ದೀನಿ. ಈಗ ಸ್ಟವ್ ಆನ್ ಮಾಡಿಕೊಂಡು ಎಲ್ಲ ಹುರ್ಕೊತೀನಿ.
ಇವಾಗ ಏನು ಬರ್ತಿದ್ಯಾ?
ಮಾತಾಡ್ತಾಯಿದ್ದೀನಿ, ಸುಮ್ಮನೆ ಇರು. ನನ್ನ ಮಗಳು ಮಧ್ಯ ಮಧ್ಯ ಮಾತಾಡ್ತಿರ್ತಾಳೆ, ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ. ಮಕ್ಕಳು ಹಂಗೇನೆ, ಯಾವ ಟೈಮಲ್ಲೂ ಅಕಸ್ಮಾತ್ ಮಲಗಿರೋ ಟೈಮಾಗ ಮಾಡ್ತಿದ್ದೀನಿ ಅಂದರೆ ಮಾತಾಡಿದ್ರೆ ಸಾಕು ಎದ್ಬಿಡ್ತಾರೆ. ಬಟ್ ಇವಾಗ ಮಾತಾಡಬೇಕಾದ್ರೆ ಎದ್ದಿರ್ತಾರೆ, ಆದರೆ ಮಾತಾಡ್ತಿರ್ತಾರೆ ಮಧ್ಯೆ ಮಧ್ಯೆ, ಏನು ಮಾಡೋಕ್ಕಾಗಲ್ಲ.
ನಾನು ಎಂತ ತೊಳ್ಕೋಬೇಕು?
ಹ್ಞೂ, ತೊಳ್ಕೊಡಿವಂತೆ ಬಿಡು. ಮೆಹಂದಿ ಹಾಕಿಸ್ಕೊಂಡಿದ್ದಾಳೆ, ತೊಳಿಬೇಕು ಅಂತ ಹೇಳ್ತಾ ಇದ್ದಾಳೆ.
ನೋಡಿ ಇಲ್ಲಿ ಎಲ್ಲರೂ.
ಅದು ಕಾಣಿಸಲ್ಲ ಬಿಡು, ನಾನು ವಾಯ್ಸ್ ಕೊಡ್ತಾ ಇರೋದು, ವೀಡಿಯೋ ಮಾಡ್ಕೊಂಡಿದ್ದೀನಿ, ಆದರೂ ವಾಯ್ಸ್ ಕೊಡ್ತಾ ಇರೋದು.
ಅಮ್ಮ, ಕೈ ತೊಳ್ಕೋಬೇಕು ಬೇಗ.
ಇಲ್ಲೇ ತೊಳ್ಕೊ.
ಬೇಡ.
ಅಪ್ಪ ಬೈಯುತ್ತೆ ಇವಾಗ ತೆಗೆದು.
ಬೇಡ.
ಸಾಂಬಾರು ಕುದೀತಾ ಇದೆ, ಪಲ್ಯನೂ ಕೂಡ ಆಯಿತು. ಇದಕ್ಕೆ ಯಾವುದೇ ಥರ ಇನ್ನೂ ಮಾಡಿಲ್ಲ, ರೈಸು ಏನೂ ಮಾಡಿಲ್ಲ, ಜಸ್ಟ್ ಬೆಳಗ್ಗೆನೇ ಸಾಂಬಾರು ಮಾಡಿದ್ದೀನಿ ಅಷ್ಟೇ. ಮಧ್ಯಾಹ್ನಕ್ಕೆ ರೈಸ್ ಮಾಡ್ಕೊಳ್ಳೋಣ ಅಂತ ಹೇಳಿ. ನೋಡಿ, ಹೊರಗಡೆದು ನಾಯ್ಸ್ ಬರ್ತಾ ಇರುತ್ತೆ, ಸೊ ಬೇಜಾರು ಮಾಡ್ಕೊಬೇಡಿ. ಓಕೆ ಫ್ರೆಂಡ್ಸ್, ವಾರದಲ್ಲಿ ಒಂದು ಟೂ ತ್ರೀ ಆದರೂ ವೀಡಿಯೋಸ್ ಹಾಕ್ತಾ ಇರ್ತೀನಿ, ಅಪ್ಲೋಡ್ ಮಾಡ್ತಾ ಇರ್ತೀನಿ. ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡಿ. ನೋಡಿ, ಸಾಂಬಾರು ರೆಡಿಯಾಗಿದೆ.
ಹಾಕ್ರಿ ಬಾಗ್ಲ. ಏಯ್.
ಸೊ ಹಾಗೆಯೇ ಪಾತ್ರೆ ಎಲ್ಲ ವಾಶ್ ಮಾಡಿಬಿಟ್ಟು ನೋಡಿ, ಸಿಂಕೆಲ್ಲ ತೊಳೆದು ಸ್ಟವ್ ಎಲ್ಲ ಒರೆಸ್ಬಿಟ್ಟು, ಸೊ ಬೆಳಗ್ಗೆ ಹನ್ನೊಂದುವರೆ ಅಷ್ಟೊತ್ತಿಗೆ ಇಷ್ಟೆಲ್ಲ ಕೆಲಸ ಆಗಿತ್ತು. ಲೇಟಾಗಿ ಎದ್ದಿರೋದ್ರಿಂದ ಲೇಟಾಯಿತು, ಇಲ್ಲಾಂದರೆ ಹತ್ತು ಹತ್ತುವರೆಗೆಲ್ಲ ಕೆಲಸ ಮುಗ್ದಿರೋದು. ಸೊ ನೋಡಿ, ನೀವು ಯಾವ ಥರ ಮಾಡ್ತೀರಾ ನನಗೆ ಕಮೆಂಟ್ಸ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. Thank you.